ಹಿರಿಯರ ಅದ್ಭುತವಾದ ಕಿವಿ ಮಾತುಗಳು. ಯಾರಾದರೂ ಮನೆಯಿಂದ ಹೊರಡುವಾಗ ಕಸವನ್ನು ಗುಡಿಸಬೇಡ. ಒಡೆದು ಹೋದ ಬಳೆಗಳನ್ನು ಧರಿಸಬೇಡ. ಮನೆಯಲ್ಲಿ ಒಂದೇ ದಿನ ಅಣ್ಣ ತಮ್ಮ ಒಟ್ಟಿಗೆ ಸೇರಿ ಚೌರ ಮಾಡಿಸಬಾರದು. ಹೊತ್ತು ಮುಳುಗಿದ ಮೇಲೆ ಯಾವುದೇ ಕಾರಣಕ್ಕೂ ತಲೆಯನ್ನು ಬಾಚಬಾರದು. ಮನೆಯಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ತುಳಸಿ ಗಿಡವನ್ನು ಕತ್ತರಿಸಬಾರದು. ಯಾವ ವ್ಯಕ್ತಿಯಾದರೂ ಸರಿ ಹೊಸ್ತಿಲನ್ನು ತುಳಿದು ನಡೆಯಬೇಡಿ. ಮನೆಗೆ ಇಡೀ ಕುಂಬಳಕಾಯಿಯನ್ನು ತರಕೂಡದು. ಯಾರಾದರೂ ಸರಿ ಒಂಟಿ ಬಾಳೆ ಎಲೆಯನ್ನು ಮನೆಗೆ ತರಬಾರದು. ಊಟದ ಮಧ್ಯೆ ಪದೇ ಪದೇ ಎದ್ದೇಳಬಾರದು. ಮನೆಯಲ್ಲಿ ಒಂಟಿ ಕಾಲಲ್ಲಿ ನಿಲ್ಲಬೇಡ. ಊಟಕ್ಕೆ ಎಂದು ಕುಳಿತಾಗ ಊಟದ ತಟ್ಟೆಯನ್ನು ದಾಟಬೇಡ. ಮನೆಗೆ ಹಾಲು ಮತ್ತು ಮೊಸರನ್ನು ಒಟ್ಟಿಗೆ ತರಬೇಡ. ಪುಟ್ಟ ಮಕ್ಕಳ ಕೈಗೆ ಹಣವನ್ನು ನೀಡಬೇಡ. ಮುಸ್ಸಂಜೆ ಹೊತ್ತಲ್ಲಿ ತುಳಸಿ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಕತ್ತರಿ ಹಾಕಬೇಡ. ಮನೆಗೆ ಯಾರಾದರೂ ಮುತ್ತೈದೆಯರು ಬಂದರೆ ಅವರಿಗೆ ಬಾಗಿನ ಕೊಡುವುದನ್ನು ಮರೆಯಬೇಡಿ. ಮಂಗಳವಾರ ಮತ್ತು ಶುಕ್ರವಾರ ದೇವರಿಗೆ ವಿಶೇಷ ಪೂಜೆ ಮಾಡುವುದರಿಂದ ಮನೆಗೆ ಶುಭವಾಗುವುದು. ಪ್ರತಿದಿನ ಸೂರ್ಯ ಉದಯಿಸುವ ಸಮಯದಲ್ಲಿ ಹತ್ತರಿಂದ ಇಪ್ಪತ್ತು ನಿಮಿಷ ವ್ಯಾಯಾಮ ಮಾಡುವುದರಿಂದ ದೇಹದ ವಿವಿಧ ರೋಗಗಳು ಗುಣವಾಗುತ್ತವೆ. ಒಬ್ಬರಿಗೆ ಮಾಡಿದ ಸಹಾಯವನ್ನು ಪದೇ ಪದೇ ಯಾರಿಗೂ ಕೂಡ ಹೇಳಿಕೊಳ್ಳಬೇಡಿ. ವಯಸ್ಸಾದ ವ್ಯಕ್ತಿಯನ್ನು ಕಂಡು ಅಸೂಯೆ ಪಡಬೇಡ. ಆದಾಯಕ್ಕಿಂತ ಹೆಚ್ಚಾಗಿ ಖರ್ಚನ್ನು ಮಾಡಬೇಡಿ. ಮಿತವಾಗಿ ಖರ್ಚು ಮಾಡುವುದನ್ನು ರೂಢಿಸಿಕೊಳ್ಳಿ. ಮನೆಯಲ್ಲಿ ಸಾಯಂಕಾಲದ ಸಮಯದಲ್ಲಿ ಚಿಂತೆ ಮಾಡುತ್ತಾ ಕುಳಿತುಕೊಳ್ಳಬೇಡಿ. ತಂದೆ ತಾಯಿಯ ಕಷ್ಟವನ್ನು ಅರಿತು ದುಡಿಯುವ ಕೆಲಸ ಮಾಡಿ. ಅವರು ದುಡಿದ ಹಣದಲ್ಲಿ ಜೀವನ ಸಾಗಿಸಬೇಡಿ.